ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ ಹುಡುಗಿಯರಲ್ಲಿ ಹದಿಹರಿಯ, ಅದರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಭಾಳಷ್ಟು ತಂದೆ ತಾಯಿಗಳ ಕುತೂಹಲ ಇರುತ್ತೆ ಮತ್ತು ಹೆಣ್ಣು ಮಕ್ಕಳಿಗೂ ಕೂಡ ಕುತೂಹಲ ಇರುತ್ತೆ. ಈ ಶಾಲಾ ಕಾಲೇಜುಗಳಲ್ಲಿ ಕೆಲವು ಸಲ ಏನಾಗುತ್ತೆ, ಒಳ್ಳೆಯ ರೀತಿಯಲ್ಲಿ ಲೈಂಗಿಕ ಶಿಕ್ಷಣ ಎಲ್ಲ ಮಾಡಿದಾಗ ಅಂಥ ಸಂದರ್ಭಗಳಲ್ಲಿ ಈ ದೇಹದ ಬಗ್ಗೆ ಅರಿವು, ಹದಿಹರಿಯದ ಬಗ್ಗೆ ಅರಿವು, ಅವರಲ್ಲಿ ಮೂಡುವಂಥ ಭಾವನೆಗಳು ಅಥವಾ ಲೈಂಗಿಕ ಭಾವನೆಗಳು, ಇದನ್ನೆಲ್ಲ ಹೇಗೆ ಹಿಡಿತದಲ್ಲಿಟ್ಕೋಬೇಕು, ಅವರ ಆದ್ಯತೆ ಏನು, ಅವರ ವಿದ್ಯೆ, ಉದ್ಯೋಗ, ಹವ್ಯಾಸ, ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋದು, ಇದೆಲ್ಲ ಅವ್ರಿಗೆ ಪ್ರಯಾರಿಟೀಸ್ ಅಥವಾ ಮೊದಲ ಆದ್ಯತೆಗಳಾಗಿ ಹೇಗೆ ಅವ್ರಿಗೆ ನಾವು ಮಾರ್ಗದರ್ಶನ ಮಾಡಬೇಕನ್ನೋದು ಬಹಳ ಮುಖ್ಯವಾಗತ್ತೆ. ಹದಿಹರಿಯ ಅನ್ನೋದು ಒಂದು ಹೆಣ್ಣು ಮಗು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ತಲುಪುವಂಥ ಒಂದು ಸಂದರ್ಭ. ಇದು ಪ್ರತಿಯೊಂದು ವ್ಯಕ್ತಿನಲ್ಲೂ ಆಗುವಂಥ ಸಹಜವಾದ ಒಂದು ಪ್ರಕ್ರಿಯೆ. ಇದರ ಬಗ್ಗೆ ಬಹಳಷ್ಟು ಜನರಿಗೆ ಸರಿಯಾದ ಅರಿವು ಇರೋದಿಲ್ಲ. ಹೀಗಾಗಿ ಇವತ್ತಿಗೂ ಕೂಡ ನಾನು ಬಹಳಷ್ಟು ಜನ ಹುಡುಗಿಯರು ಎಷ್ಟೋ ಸಲ ಇದರ ಬಗ್ಗೆ ತಪ್ಪು ತಿಳುವಳಿಕೆಗಳಿಂದಾಗಿ ಆತಂಕ, ಭಯಪಟ್ಟು ಬರುವಂಥದ್ದಾಗಲಿ, ಮುಟ್ಟಿನ ತೊಂದರೆಗಳು ಅನುಭವಿಸೋದು, ಬಿಳಿ ಮುಟ್ಟಿನ ಬಗ್ಗೆ ತಪ್ಪು ತಿಳುವಳಿಕೆ ಇರೋದು, ಲೈಂಗಿಕ ಭಾವನೆಗಳ ಬಗ್ಗೆ ತಪ್ಪು ತಿಳುವಳಿಕೆಗಳಿರೋದು, ಇದನ್ನು ನಾನು ನೋಡ್ತಾ ಇದ್ದೀನಿ. ಪ್ರತಿ ತಂದೆ ತಾಯಿಗಳು ತಿಳ್ಕೊಳ್ಬೇಕು, ಒಂದು ಹೆಣ್ಣು ಮಗು ಇದ್ದಾಗ ಯಾವಾಗ ಹದಿಹರಿಯ ಪ್ರಾರಂಭ ಆಗತ್ತೆ, ಆ ಹದಿಹರಿಯ ಪ್ಯೂಬರ್ಟಿ ಅಂತ ನಾವು ಹೇಳ್ತೀವಿ. ಇದನ್ನು ಅಡೋಲೆಸೆಂಟ್ ಅಂತ ಪ್ಯೂಬರ್ಟಿ, ಅದು ಹದಿಹರಿಯದ ವಯಸ್ಸು. ಆ ವಯಸ್ಸಿನಲ್ಲಿ 10ರಿಂದ 19 ವಯಸ್ಸಿನ ತನಕ ನಾವು ಹದಿಹರಿಯ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಯಾವ ರೀತಿ ಮಗಳನ್ನು ಅವಳ ಬೆಳವಣಿಗೆ ಗುರುತಿಸಬೇಕು, ಹೇಗೆ ಅವಳಿಗೆ ಮಾರ್ಗದರ್ಶನ ಮಾಡಬೇಕು, ಒಂದು ವೇಳೆ ಅವರಿಗೆ ಎಲ್ಲ ತಿಳಿಸ್ಕೊಡೋದು ಕಷ್ಟವಾದರೆ ಅಥವಾ ಸಾಧ್ಯ ಗೊತ್ತಿಲ್ಲ ಅಂದಾಗ ವೈದ್ಯರ ಹತ್ರ ಬಂದು ಹೇಗೆ ಮಾಡಬೇಕು ಅನ್ನೋದನ್ನು ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾಕಂದರೆ ಹದಿಹರಿಯಕ್ಕೆ ಕಾಲಿಟ್ಟ ನಂತರ ನೀವು ಕೆಲವು ವಿಷಯಗಳನ್ನು ತಿಳಿಸ್ಕೊಂಡಾಗ ಅವ್ರ ದೇಹದಲ್ಲಿ ಬದಲಾವಣೆಗಳು ಅದನ್ನು ಮೊದಲಾಗಿ ಅವ್ರಿಗೆ ಆತಂಕ, ಖಿನ್ನತೆಗೆ ಒಳಗಾಗಿರ್ತಾರೆ. ಅದನ್ನು ನೀವು ಇದೊಂದು ಬಹಳ ಸಹಜ ಪ್ರಕ್ರಿಯೆ, ಇದು ಎಲ್ಲರಲ್ಲೂ ಆಗುವಂಥದ್ದು. ಸೊ ಅವಳಲ್ಲಿ ಮೂಡುವಂಥ ಹಲವಾರು ಪ್ರಶ್ನೆಗಳಿಗೆ ಉತ್ತರನ ನೀವು ಮೊದಲೇ ಕೊಟ್ಟಾಗ ಯಾವುದೇ ಆತಂಕ, ಭಯ ಇಲ್ಲದೆ ಅವಳು ಹದಿಹರಿಯನ್ನು ದಾಟೋದಕ್ಕೆ ಸಾಧ್ಯವಾಗತ್ತೆ. ದೇಹದಲ್ಲಿ ಕೆಲವು ಬದಲಾವಣೆಗಳು ಪ್ರಾರಂಭವಾಗತ್ತೆ ಹದಿಹರಿಯಕ್ಕೆ ಕಾಲಿಡೋ ಮುನ್ನ. ಒಂದು ಹುಡುಗಿ ಚಿಕ್ಕ ಚಿಕ್ಕ ಮಗುವಾಗಿ ತಂದೆ ತಾಯಿಗೆ ಅಂಟ್ಕೊಂಡೇ ಇರುವಂಥವಳು ಇದ್ದಕ್ಕಿದ್ದಂಗೆ ಅವಳ ಒಂದು ಬೆಳವಣಿಗೆಯಲ್ಲಿ ವ್ಯತ್ಯಾಸ, ಅವಳ ಭಾವನೆಗಳಲ್ಲಿ ವ್ಯತ್ಯಾಸ ಆಗುವಂಥದ್ದು, ಅದನ್ನು ತನ್ನ ತಾನೇ ಒಬ್ಬಳೇ ಇರಬೇಕಂತ ಇಷ್ಟಪಡೋದು, ಫ್ರೆಂಡ್ಸ್ ಜೊತೆ ಜಾಸ್ತಿ ಕಾಲ ಕಳೆಯೋದು, ಇಂಥವನ್ನೆಲ್ಲ ಕನ್ನಡಿ ಮುಂದೆ ಜಾಸ್ತಿ ಹೊತ್ತು ಟೈಮ್ ಕಳೆಯೋದು, ಬಾತ್ರೂಮ್ನಲ್ಲಿ ಕಳೆಯೋದು, ಇಂಥದ್ದೆಲ್ಲ ಯಾತಕ್ಕೋಸ್ಕರವಾಗಿ ಆಗತ್ತೆ. ಇದೆಲ್ಲ ಒಂದು ಅದರ ಒಂದು ಭಾಗ ಅಂತ ತಗೊಳ್ಳಿ.
ದೇಹದಲ್ಲಿ ಇದ್ದಕ್ಕಿದ್ದಂಗೆ ಎತ್ತರ ಆಗುವಂಥದ್ದು, ಮತ್ತು ಕೆಲವು ಸಲ ಮೊಡವೆಗಳು ಮುಖದಲ್ಲಿ ಬರ್ಬೋದು, ಮತ್ತು ಅವಳ ದೇಹದಲ್ಲಿ ಕೂದಲ ಬೆಳವಣಿಗೆ, ಕಂಕಳಲ್ಲಿ ಕೆಳಹೊಟ್ಟೆನಲ್ಲಿ ಕೂದಲ ಬೆಳವಣಿಗೆ, ಸ್ತನಗಳ ಬೆಳವಣಿಗೆ ಪ್ರಾರಂಭ ಆಗೋದು, ಮತ್ತು ಹೀಗೆ ಫೆಮಿನೈನ್ ಇದು ಕರ್ವೇಚರ್ಸ್ ಅಂತ ಅವಳ ದೇಹದ ಉಬ್ಬು ತಗ್ಗುಗಳ ಕರ್ವೇಚರ್ ಬರೋ ಅಂಥದ್ದು. ಅಂದರೆ ನಿಧಾನವಾಗಿ ಒಂದು ಹುಡುಗಿಯಾಗಿ ಒಂದು ಹುಡುಗಿ ಒಂದು ಸ್ತ್ರೀಯಾಗಿ ಮಾರ್ಪಾಡಾಗ್ತಾ ಇದ್ದಾಳೆ ಅನ್ನೋದು ಒಂದು ಸೂಚನೆಯಾಗತ್ತೆ. ಇದೆಲ್ಲ ಪ್ರಾರಂಭವಾದ ಸ್ವಲ್ಪ ದಿನದಲ್ಲಿ ಅವಳು ಋತುಮತಿಯಾಗುವಂಥದ್ದು, ಋತುಚಕ್ರ ಪ್ರಾರಂಭವಾಗೋದು ಗೊತ್ತಾಗತ್ತೆ. ಇದೆಲ್ಲ ನಾವು ದೈಹಿಕವಾಗಿ ಅವಳಲ್ಲಾಗೋ ಬದಲಾವಣೆಗಳು ಅಂತ ನೋಡ್ತೀವಿ. ಹಾಗೆ ದೈಹಿಕ ಬದಲಾವಣೆ ಜೊತೆಗೇನೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಲೈಂಗಿಕವಾಗಿ ಕೂಡ ಬದಲಾವಣೆಗಳಾಗತ್ತೆ. ಈ ಹದಿಹರೆಯದ ಸಮಯದಲ್ಲಿ ದೇಹದಲ್ಲಿ ಜನನಾಂಗಗಳ ಬೆಳವಣಿಗೆ, ಹಾರ್ಮೋನುಗಳ ಉತ್ಪತ್ತಿ ಇದೆಲ್ಲ ಪ್ರಾರಂಭವಾಗಿ ಅವಳಲ್ಲಿ ಒಂದು ಕೆಲವು ಭಾವನೆಗಳು ಕೂಡ ಮೂಡೋಕ್ಕೆ ಶುರುವಾಗತ್ತೆ. ಮೊದಲ ಹಂತದಲ್ಲಿ ಸೆಲ್ಫ್ ಲವ್ ಅಂತ, ಅವಳನ್ನು ಅವಳು ಗುರುತಿಸ್ಕೊಂಡು ಅವಳನ್ನು ಅವಳು ಇಷ್ಟಪಡೋದು, ಇದ್ದಕ್ಕಿದ್ದಂಗೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದ್ರೊಳಗೆ ಆಸಕ್ತಿ ತೋರಿಸೋದು, ಅಥವಾ ಚೆನ್ನಾಗಿ ಕಾಣಿಸ್ಬೇಕು ತಾನು ಅಂತ ಅಂದ್ಕೊಳ್ಳೋದು, ಹೊಸ ಹೊಸ ಡ್ರೆಸ್ಸು, ಹೊಸ ಫ್ಯಾಷನ್ನುಗಳು ನೋಡೋದು, ಕನ್ನಡಿ ಮುಂದೆ ಜಾಸ್ತಿ ಹೊತ್ತು ಕೂತ್ಕೊಂಡು ಎಲ್ಲರ ಹತ್ರ ಬೈಸ್ಕೊಳ್ಳೋದು, ಬಾತ್ರೂಮ್ನಲ್ಲಿ ಇರೋದು. ಅಂದರೆ ಅವಳ ದೇಹನ ಅವಳು ಗುರುತಿಸ್ಕೊಳ್ತಾ ಇದ್ದಾಳೆ, ಅವಳ ಲೈಂಗಿಕತೆನ ಅವಳು ಗುರುತಿಸ್ಕೊಳ್ತಾ ಇದ್ದಾಳೆ ಅನ್ನೋದು ಇದೆಲ್ಲ ಸೂಚನೆಗಳು. ಇದೆಲ್ಲ ಪ್ರತಿಯೊಬ್ಬರು ಆದರೂ ಕೂಡ ತಂದೆ ತಾಯಿ ಇದನ್ನೆಲ್ಲ ಅದು ಸಹಜ ಅಂತ ಅರ್ಥ ಮಾಡ್ಕೊಳ್ಳದೆ ಎಷ್ಟೋ ಸಲ ಜಗಳ ಕದನ ಆಗೋದು, ಅವ್ರು ಬೈಯೋದು, ಇಂಥವೆಲ್ಲ ಎಷ್ಟೋ ಮನೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಈ ಬೆಳವಣಿಗೆಗಳು ಭಾವನಾತ್ಮಕವಾಗಿ ಅವಳಿಗೆ ತಾನೊಬ್ಬಳೇ ಇರೋಕ್ಕೆ ಇಷ್ಟಪಡೋದು, ಫ್ರೆಂಡ್ಸ್ ಜೊತೆ ಇರೋದಕ್ಕೆ ಇಷ್ಟಪಡೋದು, ಇದ್ದಕ್ಕಿದ್ದಂಗೆ ಕೋಪ ಬರೋದು, ಬೇಜಾರಾಗೋದು, ಅಥವಾ ಅವರ ತಂದೆ ತಾಯಿ ಜೊತೆ ಹೇಳಿದ್ದಕ್ಕೆಲ್ಲ ಆರ್ಗ್ಯೂ ಮಾಡ್ತಾ ಅಂತ ಇರೋ ಅಂಥದ್ದು, ಇದು ಇರಿಟಬಲ್ ಆಗೋದು, ಇಂಥದ್ದು ಕೂಡ ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಇಂಥ ಏರುಪೇರು ಕೂಡ ಆಗತ್ತೆ. ಮತ್ತು ಮೊದಲು ನಾವು ಹೇಳ್ದಂಗೆ ಸೆಲ್ಫ್ ಲವ್, ಅವಳನ್ನು ಅವಳು ಗುರುತಿಸ್ಕೊಳ್ಳೋದು, ನಂತರ ಪೀರ್ ಲವ್ ಅಂತ ಸಂಗಾತಿಗಳ ಜೊತೆ ಹೆಚ್ಚಿಗೆ ಕಾಲ ಕಳೆಯೋದು. ಮೊದಲೆಲ್ಲ ಅಮ್ಮನ ಜೊತೆ ಎಲ್ಲ ಕಡೆ ಬರ್ತಿದ್ದವಳು, ಇಲ್ಲ ನಾನು ಫ್ರೆಂಡ್ ಜೊತೆ ಹೋಗಬೇಕು, ಅವ್ರ ಜೊತೆ ಮಾತಾಡಬೇಕು, ಎಷ್ಟೊತ್ತು ಅವ್ರ ಜೊತೆ ಇದ್ದರೂ ಕೂಡ ಎಷ್ಟೊತ್ತು ಮಾತಾಡಿದರೂ ಅವ್ರ ಮಾತುಕತೆ ಮುಗಿಯಲ್ಲ. ಇತ್ತೀಚೆಗೆಲ್ದು ಫೋನು, ಮೊಬೈಲು ಎಲ್ಲ ಇರೋದ್ರಿಂದ ಅವ್ರಿಗೆ ಇನ್ನೂ ಜಾಸ್ತಿ ಈ ಸಂವಹನಕ್ಕೆ ಇನ್ನೂ ಜಾಸ್ತಿ ಅವ್ರಿಗೆ ಅವಕಾಶಗಳು ಸಿಗೋ ಥರ ಆಗಿದೆ. ಹಾಗಾಗಿ ಅವ್ರ ಜೊತೆ ಹೆಚ್ಚಿಗೆ ಇದು, ಅವ್ರ ಫ್ರೆಂಡ್ಸೇನೆ ಅವ್ರು ಹೇಳಿದ್ದೇನೆ ವೇದವಾಕ್ಯ, ಅವ್ರು ಹೆಂಗೆ ಮಾಡ್ತಾರೋ ಇವ್ರು ಮಾಡಬೇಕು, ಅವಳೊಂದು ಡ್ರೆಸ್ ಹಾಕ್ಕೊಂಡ್ರೆ ಅದೇ ಥರ ತೊಗೋಬೇಕು, ಅವರೊಂದು ಆರ್ನಮೆಂಟ್ಸ್ ಏನೋ ಜ್ಯುವೆಲ್ರಿ ತೊಗೊಂಡ್ರೆ ಇವಳು ತೊಗೋಬೇಕು, ನಾನು ಅವಳು ಒಬ್ರಿಗೊಬ್ರಿಗೆ ಹೋಲಿಕೆ ಮಾಡ್ಕೊಳ್ಳೋದು, ಇಂಥವೆಲ್ಲ ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಆಗುವಂಥದ್ದು. ಅದರ ನಂತರದಲ್ಲಿ ಈ ಹೆಟ್ರೋಸೆಕ್ಷುವಲ್ ಅಟ್ರಾಕ್ಷನ್ ಅಥವಾ ಗಂಡು ಹೆಣ್ಣಿನ ಒಂದು ಪ್ರೀತಿ, ಪ್ರಣಯ ಭಾವನೆಗಳು ಆ ಸಮಯದಲ್ಲಿ ಬರೋದು, ಒಂದು ಒಳ್ಳೆ ರೊಮ್ಯಾಂಟಿಕ್ ಕಾದಂಬರಿಗಳು ಓದೋದು, ಸಿನಿಮಾ ನೋಡೋದು, ಹೀರೋ ಹೀರೋಯಿನ್ ಬಗ್ಗೆ ಯೋಚನೆ ಮಾಡೋದು, ಅವಳ ಮನಸ್ಸಿನಲ್ಲಿ ಮೂಡುವಂಥ ಈ ಭಾವನೆಗಳು, ಇದು ಎಲ್ಲ ಸಹಜವಾಗೇ ಆಗುವಂಥದ್ದು. ಯಾಕಂದರೆ ಹದಿಹರೆಯದ ಸಮಯದಲ್ಲಿ ಈ ಸಂತಾನೋತ್ಪತ್ತಿ ಪ್ರಕ್ರಿಯೆ ಪ್ರಾರಂಭವಾಗೋದು, ಲೈಂಗಿಕ ಭಾವನೆಗಳು ಮೂಡೋದು, ಇನ್ನೊಂದು ಹುಡುಗಿ ಹುಡುಗನ ಮೇಲೆ ಅವಳಿಗೆ ಆಗುವಂಥ ಆಕರ್ಷಣೆ. ಕೆಲವು ಸಲ ಇದನ್ನು ಇನ್ಫ್ಯಾಚುಯೇಷನ್ ಅಂತ ಹೇಳ್ತೀವಿ. ಈ ಸುಮ್ಮನೆ ಅತಿಯಾದ ಆಕರ್ಷಣೆ, ಅದು ಒಂಥರ ಪ್ರಬುದ್ಧವಾದ ಪ್ರೀತಿ ಪ್ರಣಯ ಅಲ್ಲ. ಯಾಕಂದರೆ ಇದು ಇಮ್ಮೆಚ್ಯೂರ್ ಲವ್ ಅಂತೀವಿ. ಅವ್ರಿಗೆ ಏನು ಮಾಡ್ತಿದ್ದೀನಿ, ಅದರಿಂದ ಆಗುವಂಥ ಪರಿಣಾಮಗಳೇನು, ದುಷ್ಪರಿಣಾಮಗಳೇನು ಅದ್ರ ಬಗ್ಗೆ ಯೋಚನೆ ಇರೋದಿಲ್ಲ. ಅವ್ರಿಗೊಬ್ಬರಲ್ಲಿ ಆಕರ್ಷಣೆ ಆಗಿದೆ, ಅವ್ರನ್ನ ಹುಡುಗ ನಾವು ಹೈಸ್ಕೂಲ್ ಹುಡುಗಿಯರು ಇನ್ನೂ SLCಗೂ ಬಂದಿರೋಲ್ಲ, PUC middle school ಹೈಸ್ಕೂಲೆಲ್ಲ ನನಗೆ ಅವ್ರನ್ನ ಪ್ರೀತಿಸ್ತೀನಿ, I mean love, ನಾವಿಬ್ಬರು ಮದುವೆ ಆಗಬೇಕು, ಏನು ಎತ್ತ ಮುಂದಿನ ಯೋಚನೆ ಏನು, ಅವರಿಬ್ಬರು ಒಂದು SLC PUCನೂ ಆಗದೆ ಅವ್ರಿಗೆ ಏನು ಕೆಲಸ ಸಿಗುತ್ತೆ, ಅವ್ರ ಜೀವನ ಹೇಗೆ ಒಂದು ಸಂಭಾಳ್ಸೋಕ್ಕೆ ಸಾಧ್ಯ, ಆದರೆ ಯಾವುದ್ರದ್ದು ಬಗ್ಗೆನೂ ಯೋಚನೆ ಮಾಡುವಂಥ ಪರಿಸ್ಥಿತಿಲಿರಲ್ಲ. ಅಂಥ ಪರಿಸ್ಥಿತಿ ಅಂದರೆ ಒಂದು ಆಕರ್ಷಣೆ ಮಾತ್ರ. ಆ ಸಮಯದಲ್ಲಿ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಅತ್ಯವಶ್ಯವಾಗುತ್ತೆ. ಈ ರೀತಿ ಒಂದು ಹೆಣ್ಣು ಗಂಡಿನಲ್ಲಿ ಆಕರ್ಷಣೆ ಬರೋದು ಬಹಳ ಅಪರೂಪವಾಗಿ ಒಂದೇ ಒಂದು ಹೆಣ್ಣು ಹೆಣ್ಣಿನಲ್ಲಿ, ಗಂಡು ಗಂಡಿನಲ್ಲಿ ಹೋಮೋಸೆಕ್ಷುವಲ್ ಅಟ್ರಾಕ್ಷನ್ ಕೂಡ ಅದೇ ಹದಿಹರೆಯದಲ್ಲೇ ಪ್ರಾರಂಭವಾಗೋದು. ಅವ್ರು ಗುರುತಿಸ್ಕೊಳ್ತಾರೆ, ನಾವು ಬೇರೆಯವ್ರ ಥರ ಇಲ್ಲ, ನನ್ನಲ್ಲಿ ಭಾವನೆಗಳು ಮೂಡೋದೇ ಬೇರೆ, ನನಗೆ ಆಕರ್ಷಣೆ ಬೇರೆ ಒಂದು ಲಿಂಗದ ಜೊತೆ ಇಲ್ಲ ಅನ್ನೋದು ಆ ವಯಸ್ಸಿನಲ್ಲಿ ಕೂಡ ಗೊತ್ತಾಗತ್ತೆ. ಹಾಗಾಗಿ ಆ ಸಮಯದಲ್ಲಿ ಬರುವಂಥ ಈ ಆಕರ್ಷಣೆ, ಲೈಂಗಿಕ ಭಾವನೆಗಳನ್ನು ಹೇಗೆ ಹಿಡಿದಿಟ್ಕೊಳ್ಬೇಕು, ಅವರು ಯಾವ ರೀತಿ ಯಾವಾಗಲೂ ಬ್ಯುಸಿಯಾಗಿಟ್ಕೊಂಡು ಇನ್ನೊಬ್ಬರ ಜೊತೆ ಚಟುವಟಿಕೆಗಳಲ್ಲಿದ್ದು ಇನ್ನೊಬ್ಬರ ಜೊತೆ ಮಾತುಕತೆ ಮಾಡಿ ಅವರ ವಿದ್ಯೆ ಹವ್ಯಾಸಗಳಲ್ಲಿ ಗಮನ ಕೊಟ್ಟಾಗ ಈ ಲೈಂಗಿಕ ಭಾವನೆಗಳನ್ನು ತಡೆ ಹಿಡ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯವಾಗುತ್ತೆ. ಅದರಿಂದಾಗೋ ದುಷ್ಪರಿಣಾಮಗಳನ್ನು ತಿಳಿಸಿ, ನಿನ್ನ ದೇಹನ ಯಾರೂ ದುರುಪಯೋಗ ಮಾಡ್ಕೋಬಾರ್ದು, ನಿನ್ನ ದೇಹ ಬಟ್ಟೆಯಿಂದ ಮುಚ್ಚಿರೋ ಅಂಥ ದೇಹನ ಯಾರೂ ಮುಟ್ಟಬಾರ್ದು, ಅದರೊಳಗೆ ನಾವು ಕಂಫರ್ಟಬಲ್ ಟಚ್, ಅನ್ಕಂಫರ್ಟಬಲ್ ಟಚ್, ಇಷ್ಟವಾಗೋದ ರೀತಿ, ಇಷ್ಟವಾಗದ ರೀತಿ, ಯಾವ ರೀತಿ ನಾವು ಇನ್ನೊಬ್ಬರು ತನ್ನನ್ನು ದುರುಪಯೋಗ ಮಾಡ್ತಿದ್ದಾರೆ ಅಥವಾ ಲೈಂಗಿಕವಾಗಿ ಬಳಸ್ತಾ ಇದ್ದಾರೆ ಅನ್ನೋದನ್ನು ಗುರುತಿಸ್ಕೊಳ್ಳೋದನ್ನು ತಿಳಿಸ್ಕೊಡ್ಬೇಕು. ಅದರಿಂದ ಹೇಗೆ ದೂರ ಓಡಿ ಬರಬೇಕು, ಅಥವಾ ಅಕಸ್ಮಾತಾಗಿ ಯಾವುದೇ ರೀತಿ ದುರುಪಯೋಗ ಆದಾಗ ಯಾವ ರೀತಿ ತಂದೆ ತಾಯಿ ಹತ್ರ ಬಂದು ಹೇಳಬೇಕು, ಇದೆಲ್ಲ ಅವ್ರನ್ನ ಮಾನಸಿಕವಾಗಿ ತಯಾರಿ ಮಾಡಬೇಕಾಗತ್ತೆ. ಆವಾಗ ಈ ಸೆಕ್ಷುವಲ್ ಅಬ್ಯೂಸ್ ಅಥವಾ ಈಗ ಈ ಹೈ ರಿಸ್ಕ್ ಸೆಕ್ಷುವಲ್ ಬಿಹೇವಿಯರ್, ಲೈಂಗಿಕ ಪ್ರವೃತ್ತಿ ಇಟ್ಕೊಳ್ಳೋದು, ಅಪಾಯಕಾರಿ ಲೈಂಗಿಕ ಸಂಬಂಧಗಳು, ಅದೇ ಒಂದು ಫ್ಯಾಷನ್ನು, ನಂಗೆ ಬಾಯ್ ಫ್ರೆಂಡ್ ಇದ್ದಾರೆ, ಗರ್ಲ್ ಫ್ರೆಂಡ್ ಇದ್ದಾರೆ ಅನ್ನೋದೇ ಒಂದು ಫ್ಯಾಷನ್ನು, ಈ ರೀತಿ ಪೀರ್ ಪ್ರೆಷರ್ ಅಥವಾ ಈ ಸಂಗಾತಿಗಳ ಒತ್ತಡ, ಇವೆಲ್ಲದರಿಂದ ದೂರ. ಇತ್ತೀಚಿನ ದಿನ ಇಂಟರ್ನೆಟ್ಟು ಮತ್ತು ಪೋರ್ಲೋ pornographic literature ಇಂಥವೆಲ್ಲ ಬಹಳಷ್ಟು ಇರೋದ್ರಿಂದ ಅವ್ರನ್ನ ಅಡ್ಡದಾರಿಗೆ ಎಳೆಯೋದು, ಲೈಂಗಿಕವಾಗಿ ಉತ್ತೇಜಿಸೋದು, ಅದರ ಬಗ್ಗೆ ಪ್ರಯೋಗಗಳನ್ನು ಮಾಡೋವಂಥ ಪರಿಸ್ಥಿತಿಗಳು ಬಂದಿದೆ. ಹಾಗಾಗಿ ಅವ್ರಿಗೆ ಏನು ಮಾಡ್ತಿದ್ದೀವಿ, ಅದರಿಂದ ಆಗೋ ತೊಂದರೆ ಏನು ಅನ್ನೋದ್ರ ಬಗ್ಗೆ ಅರಿವಿರೋದಿಲ್ಲ. ಬೇಡದ ಗರ್ಭಧಾರಣೆ, ನಂತರ ಗರ್ಭಪಾತ, ಲೈಂಗಿಕ ಕಾಯಿಲೆಗಳು, HIV AIDS ಇರ್ಬೋದು, ಲೈಂಗಿಕ ಸಮಸ್ಯೆಗಳು, ಇದರಿಂದ ಆಗುವಂಥ ಪರಿಣಾಮಗಳನ್ನು, ದುಷ್ಪರಿಣಾಮ ತಿಳ್ಕೊಂಡಾಗ ಖಂಡಿತವಾಗ್ಲೂ ಅವರು ಆ ಥರ ಒಂದು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಅವರ ದೇಹನ ಅವರು ಸುರಕ್ಷಿತವಾಗಿ ಇಟ್ಕೊಳ್ಳುವಂಥ ಶಕ್ತಿ ಅವ್ರಿಗೆ ಬರುತ್ತೆ. ಅದರಿಂದ ಈ ಹದಿಹರಿಯ ಅನ್ನೋದು ಬಹಳ ಮುಖ್ಯವಾದ ಒಂದು ಘಟ್ಟ ಪ್ರತಿ ವ್ಯಕ್ತಿನಲ್ಲಿ. ಆ ಸಮಯದಲ್ಲಿ ಅದನ್ನು ಕಾಲಿಡೋಕೆ ಮುಂಚೆ ಒಂದು ಒಳ್ಳೆ ಮಾರ್ಗದರ್ಶನ ಬೇಕು. ನಂತರ ಅವರಲ್ಲಾಗೋ ಬದಲಾವಣೆಗಳು, ಯಾವುದೇ ತೊಂದರೆ ತಕರಾರುಗಳು, ಕಾಯಿಲೆಗಳಿರ್ಬೋದು, ಮುಟ್ಟಿನ ತೊಂದರೆ ಇರ್ಬೋದು, ಬಿಳಿ ಮುಟ್ಟಿನ ತೊಂದರೆ ಇರ್ಬೋದು, ಅಥವಾ ಬೇರೆ ರೀತಿ ಲೈಂಗಿಕ ಸಂಪರ್ಕಕ್ಕೊಳಗಾಗಿ ಆಗಿರೋ ತೊಂದರೆಗಳಿರ್ಬೋದು, ಅವರು ವೈದ್ಯರ ಹತ್ರ ಬಂದು ಸರಿಯಾದ ರೀತಿ ಅದಕ್ಕೆ ಚಿಕಿತ್ಸೆ ತಗೊಂಡಾಗ ಈ ಹಲವಾರು ಸಮಸ್ಯೆಗಳನ್ನು ನಾವು ಬಗೆಹರಿಸೋದಕ್ಕೆ ಸಾಧ್ಯವಾಗುತ್ತೆ.